ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ನಮ್ಮ ಆಶ್ರಮಕ್ಕೆ ಅಂದ್ರೆ ಜನಸ್ನೇಹಿ ಸ್ವರ್ಗಕ್ಕೆ ಒಬ್ರು ಕಿಲಾಡಿ ಅಜ್ಜಿ ಬಂದವ್ರೆ. ಅವ್ರನ್ನ ನೋಡಿದ್ರೆ ನನಗೆ ಒಂಥರ ಏನ್ ಮಾತಾಡ್ಬೇಕು ಗೊತ್ತಾಗ್ತಾ ಇಲ್ಲ, ಫುಲ್ ಫುಲ್ ಖುಷಿ ಆಗ್ಬಿಟ್ಟಿದೀನಿ ನಾನು. ಬನ್ನಿ ಅವ್ರನ್ನೇ ತೋರಿಸ್ತೀನಿ, ಅವ್ರ ಹತ್ರನೇ ಮಾತಾಡಿ. ಅಜ್ಜಿ ನಮಸ್ಕಾರ.
ನಮಸ್ತೆಪ್ಪ.
ಯಾವೂರು?
ನೆಲಮಂಗ್ಲ.
ನೆಲಮಂಗ್ಲ.
ಹ್ಞೂ,
ಓ, ಬೈರಸಂದ್ರದವ್ರು ಒಬ್ರು ಅವ್ರಿಲ್ಲಿ.
ನೆಲಮಂಗ್ಲ ಬೈಸಂದು ಅಜ್ಜಿನೇ ಅದು.
ಹ್ಮ್, ಏನೋ ಕೊಡ್ಬೇಕು ಅಂತ ಬಂದಿದ್ದೀರಂತೆ.
ಅದಕ್ಕೆ ಅದನ್ನ ನೋಡ್ಬೇಕಂತಲೇ ಆಸೆ ಬಂದು. ಹೌದು, ಅಜ್ಜಿಗ ಅಜ್ಜಿಗೆ ನಿಮ್ಮ ಈ ಜಾಗಕ್ಕೆ ನಮ್ಮ ಯಜಮಾನ್ರ ಹೆಸರಲ್ಲಿ ಒಂದು ಅಡಿ ಜಾಗ ಕೊಡ್ತೀನಿ.
ಏನೇನ್ ಕೊಡ್ಬೇಕು ಅನ್ಕೊಂಡಿದೀರಾ ಅಜ್ಜಿಗಲ್ಲ? ಹಾ, ಓಕೆ.
ನನ್ನ ದೊಡ್ಡ ಮಗ ನಾಗರಾಜು ಕಲಾವತಿ ಒಂದಡಿ ಜಾಗ ಕೊಡ್ತೀನಿ.
ಹ್ಮ್, ಓಕೆ
ಎರಡನೇ ಮಗ ಲಕ್ಷ್ಮೀಮೂರ್ತಿ ವೇದ ಒಂದಡಿ ಜಾಗ ಕೊಡ್ತೀನಿ.
ಓಕೆ. ಮೂರಡಿ ಆಯ್ತು.
ಚಿಕ್ಕ ಮಗ ರೇಣುಕಾ ಕುಮಾರಿ ಅಂತ ಹೊಸಕೋಟೆ, ಅವ್ರ ಹೆಸರಲ್ಲಿ ಒಂದಡಿ ಜಾಗ ಕೊಡ್ತೀನಿ.
ಹಾ ಹಾ, ನಾಲ್ಕು ಅಡಿ ಆಯ್ತು.
ಈ ನಮ್ಮ ಭಾರತ ಕಾಯ್ತಾರಲ್ವ ಏದ್ರು
ಹಾ ಹಾ ಹಾ,
ಏನನ್ನೋದು ಸೈನಿಕರು, ಅವ್ರ ಹೆಸರಲ್ಲಿ ಒಂದಡಿ ಜಾಗ ಕೊಡ್ತೀನಿ.
ಸೈನಿಕರ ಹೆಸರಲ್ಲಿ.
ಹ್ಮ್,
ಹಾ ಹಾ ಹಾ, ಯಾಕೆ ಸೈನಿಕರ ಹೆಸರಲ್ಲಿ ಕೊಡ್ಬೇಕನ್ಕೋ?
ಯಾಕಂದ್ರೆ ನಮ್ಮ ದೇಶ ಅವ್ರು ಕಾಯ್ತಾವ್ರೆ, ಅವರಿಂದಲೇ ನಾವು ಇಲ್ಲಿ ಬದುಕಿರೋದು.
ಹಾ,
ಅವ್ರೇನಾದ್ರು ಒಂದ್ ಸ್ವಲ್ಪ ಜಾಗ ಬಿಟ್ರು ಅಂದ್ರೆ ಎಲ್ಲ ನಮ್ಮವ್ರನ್ನೆಲ್ಲ ಶಿವ ಅಂತ
ಹಂಗಂತೀರಾ? ನಿಜವಲ್ಲ.
ಅವ್ರು ಕಾಯ್ತಾವ್ರಲ್ಲಿ, ಅವ್ರ ಅವ್ರು ಚೆನ್ನಾಗಿರ್ಬೇಕು, ಅವ್ರು ಚೆನ್ನಾಗಿದ್ರೆ ನಾವು ಚೆನ್ನಾಗಿ.
Thank you, thank you. ದೇವ್ರು ಒಳ್ಳೇದ್ ಮಾಡ್ಲಿ. ತುಂಬಾ ಖುಷಿ ಆಗುತ್ತೆ ಅಜ್ಜಿ ಮಾತುಗಳು ಕೇಳಿ. ನಿಜವಾಗ್ಲೂ ಯೋಧರು ಹೆಸರಲ್ಲಿ ಒಂದ್ ಅಡಿ ಜಾಗ ಕೊಟ್ಟಂತ ಮೊಟ್ಟ ಮೊದಲ ಅಜ್ಜಿ. ತುಂಬಾ ಖುಷಿ ಆಗತ್ತೆ.
ಯಾಕಂದ್ರೆ ಅವ್ರಿದ್ರೆ ನಾವು ಬಾರಮ್ಮ ಅಜ್ಜಮ್ಮ
ನೆಲಮಂಗಲ ಹಾ ಯೋಧರ ಹೆಸರಲ್ಲಿ ನಮ್ಗೆ ಜಾಗವನ್ನ ಡೊನೇಟ್ ಮಾಡಕ್ ಬಂದಿದ್ದಾರೆ.
ಹ್ಮ್ ನೆಲಮಂಗ್ಲ ನಮ್ದು, ನೆಲಮಂಗ್ಲ ವಿಜಯನಗರ.
ಸೊ ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ಹಾ, ಬೇರೆ ಜನಕ್ಕೆ ಏನ್ ಹೇಳ್ತೀರಾ? ಕರ್ನಾಟಕದ ಜನಕ್ಕೆ
ಜನ ಕರ್ನಾಟಕದ ಜನಕ್ಕೆ ಹಿಂಡಕ್ಕೆ ಕೇಳ್ತಾ ಇದ್ದೀನಿ, ದಯವಿಟ್ಟು ಒಂದಡಿ ಜಾಗ ಕೊಡಿ ಸಾಕು, ಹೆಚ್ಚಿಗೆ ಏನು ಕೇಳ್ತಾ ಇಲ್ಲ ಯಪ್ಪ. ಇಲ್ಲ ಅವನ ಹೆಂಡ್ರ ಮಕ್ಳು ಬದುಕೋಕ್ಕೋಸ್ಕರನೂ ಕೇಳ್ತಾ ಇಲ್ಲ, ಅವ್ನ್ ಬಿಲ್ಡಿಂಗ್ ಕಟ್ಬೇಕು ಅಂತಲೂ ಕೇಳ್ತಾ ಇಲ್ಲ. ಜನ ಅನಾಥರ ಅವರು ಮಲಗಕ್ಕೆ ಒಂದೊಂದಡಿ ಆರಡಿ ಜಾಗ ಕೊಡ್ಸಿರಿ ಒಬ್ಬ ಮನುಷ್ಯ ಮನಿಕೋಬಹುದು. ಆರಡಿ ಜಾಗ ಆರು ಜನ ಕೊಡ್ಸಿರೆ ಒಬ್ಬ ಮನುಷ್ಯ ಮನಿಕೊಳ್ಳೋಷ್ಟು ಜಾಗ ಸಿಗುತ್ತೆ. ಕೊಡ್ಸಿ ದಯವಿಟ್ಟು, ಪ್ಲೀಸ್ ಪ್ಲೀಸ್. ಇಷ್ಟು ಕೇಳಕ್ ಇಷ್ಟಪಡ್ತೀನಪ್ಪ, ಇದಕ್ಕೆ ಮಾತಾಡಲ್ಲ.
ಮಾತಾಡಿ, ಹೆಚ್ಚಿಗೆ ಮಾತಾಡ್ಬೇಕು ನೀವು.
ಬರ್ತೀನಿ ಯಾವಾಗನ ಸುಮ್ಕೆ, ಯಾವಾಗನ
ಹಾ, ಏನು ಇನ್ನೊಂದ್ಸತಿ ಬರ್ತೀರಾ ಮಾತಾಡಕ್ಕೆ ಅಂತಾನೆ?
ಯಾವಾಗನ ಬರ್ತೀನಿ ಸುಮ್ಮನೆ.
ಹಾ, ಇಲ್ಲ, ಈಗ ನಿಮ್ ಮಾತ್ ಕೇಳ್ಬೇಕಂತ ಆಸೆ ನಂಗೆ, ಮಾತಾಡಿ.
ನಮ್ಮಿ ನಮ್ಮಿನ್ ನಮ್ಮ ಇಂಡಿಯಾದವರೆಲ್ಲ ಎಲ್ಪ್ ಮಾಡ್ತಾರೆ, ನಿನ್ಗೆ ಯಾಕಪ್ಪ ಚಿಂತೆ, ಸುಮ್ಮನಿರು.
ಸುಮ್ನಿರ್ಲ.
ಹ್ಞೂ, ನಮ್ಮ ಇಂಡಿಯಾದವರೆಲ್ಲ ಎಲ್ಪ್ ಮಾಡೇ ಮಾಡ್ತಾರೆ.
ಹಾ
ನಾವಿರೋ ಇಂಡಿಯಾ ಫುಲ್ಲು ಇಂಡಿಯಾ.
ಹಾ, ಇಂಡಿಯಾನೇ ನಮ್ದು.
ಹ್ಞೂ, ಇಂಡಿಯಾ ಕರ್ನಾಟಕ ಪ್ರತಿಯೊಂದು ನಮ್ಮ ಇಂಡಿಯಾದವ್ರು ಯಾವ್ಯಾವ ಇದೋ ಎಲ್ಲಾರು ಬಂದು ಎಲ್ಲ ಕಡೆಯವರು ಬಂದು ನಮಗೆ ಹೆಲ್ಪ್ ಮಾಡೇ ಮಾಡ್ತಾರೆ ನಿಮ್ಮ ಆಶ್ರಮಕ್ಕೆ.
ಹ್ಮ್ ಹ್ಮ್ ಆಶ್ರಮದ ಹೆಸರೇನು ಹೇಳಿ ನೋಡೋಣ.
ಪೂರ್ತಿ ಹೇಳಕ್ಕೆ ಬರೋಲ್ಲ ಹೋಗು.
ಯಾಕೆ?
ಜನ ಹೇಗಿ ಆಶ್ರಮ, ಜನ ಸ್ನೇಹಿ ಯೋಗೇಶ್ ಆಶ್ರಮ.
ಜನಸ್ನೇಹಿ. ಹಾ, ನಿಮ್ಮ ಮೊಮ್ಮಕ್ಳು ಬೈತಾರಂತೆ ನೀವು ನನ್ ವಿಡಿಯೋ ನೋಡಿದ್ರೆ.
ಇಲ್ಲ ಬೈಯಲ್ಲ, ಇದು ಅಜ್ಜಿ ತಲೆಗೆ ಒಕ್ಕೊಂಬಿಟ್ಟಿದ್ದೀಯಲ್ಲ ಅಜ್ಜಿ ಅಂತಾರೆ.
ಹಾ, ಯಾಕೆ?
ಅಷ್ಟು ಇದ್ ಮಾಡ್ತೀಯಾ, ಪ್ರೀತಿ ಮಾಡ್ತೀಯಲ್ಲ ಅಜ್ಜಿ ನೀನು ಅಂತ ಕೇಳ್ತಾರೆ.
ಹೌದಾ?
ಬೈಯಲ್ಲ, ಒಳ್ಳೆ ಮೊಮ್ಮಕ್ಳು ಒಳ್ಳೆ ಮಕ್ಳು ಕಣಪ್ಪ ಇಷ್ಟು.
Thanks. ದೇವ್ರು ಒಳ್ಳೇದ್ ಮಾಡ್ಲಿ. ಈ ಈ ಏಜ್ ಅಲ್ಲಿ ಇಷ್ಟೊಂದು ಜಾಲಿಯಾಗಿದ್ದೀರಲ್ಲ, thank you. ಅವ್ರಿಗೆ ಒಂದ್ ಎಪ್ಪತ್ತು ವರ್ಷ ಮೇಲಾಗಿದೆ ಅಲ್ಲಮ್ಮ? ಎಷ್ಟು ವರ್ಷ ಆಗಿದೆ ನಿಮ್ಗೆ?
ನನ್ಗೊಂದು ಅರವತ್ತೈದು ಆಗಿದೆ.
ಅರವತ್ತೈದು ವರ್ಷ. ಅವ್ರ ಹ್ಯಾಪಿನೆಸ್, ಅವ್ರ ಖುಷಿ ನೋಡ್ತಾ ಇದ್ರೆ ನನಗೆ ಇವ ಇವ್ರನ್ನ ಮನೆ ಕಳ್ಸಕ್ಕೆ ಬೇಜಾರು. ನಿಮ್ ಇದ್ ಬಿಡಿ, ಇರ್ತೀರಾ?
ಇಲ್ಲೇ ಇಟ್ಕೊಬಿಡು, ಇಲ್ಲೇ ಇಟ್ಕೊಬಿಡು. ಇನ್ನೊಂದ್ ಸ್ವಲ್ಪ ದಿನ ನೋಡೋಣ,
ಏ ಬೇಡ ಬೇಡ ಬೇಡ, ಅಂತ ಪರಿಸ್ಥಿತಿ ಬರೋದ್ ಬೇಡ.
ಅವಾಗವಾಗ ಬರ್ತಾ ಇರ್ತೀನಿ.
ಅವಾಗ
ಬರ್ತಾ ಇರ್ತೀನಿ ಬಿಡಪ್ಪ. ಮಕ್ಳು ಒಳ್ಳೆಯರು, ಸೊಸೆದಿರು ಒಳ್ಳೆಯರಪ್ಪ.
Thanks, ಒಳ್ಳೇದಾಯ್ತು.
ಸದ್ಯ ಎಲ್ಲಾ ತಂದೆ ತಾಯಿಗೂ ಅಂತ ಮಕ್ಳು ಉಟ್ಬಿಟ್ರೆ ಸಾಕಪ್ಪ. ನಾನ್ ಕೇಳೋದೇನಪ್ಪ, ಯಾರು ಎತ್ತು ತಾಯಿ ತಂದೆನ ಬೀದಿಗೆ ಹಾಕ್ಬೇಡಿ. ಮನುಷ್ಯ ಅಂತ ಹುಟ್ಟಿದ್ಮೇಲೆ ತಂದೆ ತಾಯಿ ಒಳ್ಳೆ ಮಕ್ಳಾಗಿ, ಕಟ್ಕೊಂಡ್ ಹೆಂಡ್ತಿಗೆ ಒಳ್ಳೆ ಗಂಡನಾಗಿ, ಹುಟ್ರ ಮಕ್ಳಿಗೆ ಒಳ್ಳೆ ತಂದೆ ಆಗ್ರಿ. ಪ್ರ ಪ್ರಪಂಚಕ್ಕೆ ಒಳ್ಳೆ ಇದು ಕೊಡು. ಏನು ಹೇಳೋದದು ನಂಗೂ ಹೇಳೋದು ಎಲ್ಲ ಬಾಯ್ಪಾಠ ಮಾಡ್ಕೊಂಡು ಏನು ಬರೋದೇ ಇಲ್ವಲ್ಲ ಹೇಳಕ್ಕೆ. ಇದು ಕಣಪ್ಪ, ಒಳ್ಳೆ ಪ್ರಜೆ ಆಗಿ ಸಾಕು ಇಷ್ಟೇ.
ಆ ಪ್ರಜೆಯಾಗಿ ಅಮ್ಮವ್ರು ಇವಾಗ ನಮ್ಮ ಒಂದು ಆಶ್ರಮಕ್ಕೆ ಐದಡಿ ಜಾಗವನ್ನ ಡೊನೇಟ್ ಮಾಡಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಯೋಧರ ಹೆಸರಲ್ಲಿ ಜಾಗವನ್ನ ಡೊನೇಟ್ ಮಾಡಿರೋದು ಏಕೈಕ ವ್ಯಕ್ತಿ ಅಂತ ಹೇಳ್ಬೋದು. ನಮ್ಮ ಕರ್ನಾಟಕದಿಂದ ಬಂದು, ಅದರಲ್ಲೂ ನೆಲಮಂಗಲ ತಾಲೂಕವರಾಗಿದ್ದು ಬಂದು ನೆಲಮಂಗಲದವರಾಗಿ ಯೋಧ ಯೋಧರ ಹೆಸರಲ್ಲಿ ಯೋಧರ ಹೆಸರಲ್ಲಿ ಒಂದಡಿ ಜಾಗವನ್ನ ಡೊನೇಟ್ ಮಾಡಿದ್ದಾರೆ.
ನೆಲಮಂಗ್ಲನೇ
ನಮ್ಮ ಭಾರತದಲ್ಲಿರ್ತಕ್ಕಂಥ ಎಲ್ಲ ಯೋಧರಿಗೂ ಕೂಡ ನನ್ನ ಕಡೆಯಿಂದ ಬಿಗ್ ಸಲ್ಯೂಟ್. ಎಲ್ರಿಗೂ ಒಳ್ಳೇದಾಗ್ಲಿ. ನಿಮ್ಮ ಮೊಮ್ಮಗಳು ಏನಂತಾರೆ?
ಅದನ್ನೇ ಕೂತ್ಕೊಂಡ್ಬಿಡ್ತೀಯ ಅಜ್ಜಿ, ಒಂದ್ ಫೋನ್ ಕೊಡೋ ಐದು ನಿಮಿಷ ಅಂದ್ರೂ ಕೊಡೋದಿಲ್ಲ ಅಲ್ಲ ಅಜ್ಜಿ ನೀನು. ಏ ಇನ್ನೊಂದ್ ಇನ್ನೊಂದು ಬತ್ತಾ ಇರ್ತವೆ, ಇಲ್ಲಿ ಯಾರೇ ಬಂದವರು ಬತ್ತಾ ಇರ್ತವೆ.
ಹ್ಮ್ ಹ್ಮ್
ಏ ಇನ್ನೊಂದ್ ಹಾಕೋರು ಇದು ನೋಡ್ತೀನಿ, ಇದ್ರಾಗ ಯಾರು ಬಂದವರು? ಅಯ್ಯೋ ಏನ್ ವಿಡಿಯೋ ಆ ಹುಡುಗಿ ಓ ನಮ್ಮ ಅಜ್ಜಿ ಗುಚ್ಚತ್ಬಿಟ್ಟದ ಇದೇನೇನೆ. ಹೋಗ್ಲಿ, ನನ್ ನಾನ್ ನೋಡು, ನಂಗೆ ಡಿಸ್ಟರ್ಬ್ ಮಾಡ್ಬೇಡ, ನಾನು ನೋಡ್ಬೇಕು ವಯಸ್ಸಾದಾಗ ನಾನ್ ನಾಳೆ ಹೋಗೋದು ಬೇಡ ಅಂದ್ರ, ಏನ್ ನೀನ್ ಹಿಂಗೆಲ್ಲ ಮಾತಾಡ್ತೀಯ, ಹಿಂಗೆಲ್ಲ ಮಾತಾಡ್ತೀಯ ಅದಕ್ಕೆ ನೋಡ್ತೀಯಾ ಅಂದ್ಲು. ನಮಗೂ ವಯಸ್ಸಾಗ್ತದಲ್ವಾ ಅಂತ ನಾನು.
ಹ್ಮ್ thanks. ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ ವಿಡಿಯೋನ?
ನಂದು ನಾ ಮೂರ್ ತಿಂಗಳಿಂದ ನೋಡ್ತೀನಿ. ಮೊದ್ಲಿಗೆ ನಾನು ಫೋನ್ ಇರ್ಲಿಲ್ಲ ಕಣಪ್ಪ, ಏಟ್ ಏಟ್ ಆಗ್ಲಿತ್ತು.
ಹಾ
ನನ್ನ ಮಗ ದೊಡ್ಡದ್ ಕೊಡ್ಸಿದ್ಮೇಲೆ ಅದ್ರ ಫಸ್ಟ್ ಬಂತು ನೋಡು ಯಾವ್ದೋ ಒಂದು, ಅಲ್ಲಿಂದ ಶುರು ಹಚ್ಕೊಂಡೆ ನೋಡೋದ.
ಹಾ ಹಾ ಏನ್ ಅನ್ಸುತ್ತೆ?
ಅದು ಹಾಕಿಸ್ಲಿಲ್ಲ ಬಿಟ್ಟಾಕ್ತಿರ್ನ. ಈ ಈ ವಯಸ್ಸಾದವ್ರು ಬರೋರು ಹೋಗೋರು ಪ್ರತಿ ಒಬ್ರು ಯಾರು ಇಲ್ಲಿ ಬಂದು ಹೋದ್ರು ನನ್ನ ಮೊಬೈಲ್ ಬಂದಿರ್ತದ.
ಹ್ಮ್
ಪ್ರತಿ ಒಂದು ನೋಡ್ತೀನಿ. ಅಜ್ಜಿನ ರಾತ್ರಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದು ನೋಡಿ ಎಲ್ಲ ನೋಡ್ತೀನಪ್ಪ, ಒಂದು ಮಿಸ್ ಮಾಡಲ್ಲ ನಾನು.
ಹ್ಮ್ Thank you thank you. ಏನ್ ಅನ್ಸುತ್ತೆ ಕೆಲಸ ನೋಡಿ?
ಅಯ್ಯೋ ಯಪ್ಪ, ಯಾ ತಾಯಿ ಮಗನೋ ಯಾ ಪುಣ್ಯಾತ್ಮನೋ ನೀನು, ಅದೇನಕ್ಕಂತ ಹುಟ್ಟಿದೀಯ ಗೊತ್ತಿಲ್ಲ.
ಬೈತಾ ಇದ್ರೆ ಅವ್ರ.
ಜನಕ್ಕೆ ಸೇವೆಕಂತಲೇ ಹುಟ್ಟಿದ್ವಿ, ಜನ ಸೇವೆ ಮಾಡಕ್ಕಂತಲೇ ಹುಟ್ಟಿದ್ವಿ.
ಹೌದು.
ಎಲ್ಲಾರ್ಗೂ ಬರಲ್ಲ ಅದು. ರಾತ್ರಿ ನಮ್ಮ ಇವಳು ಬೇರೆ, ಅಮ್ಮ ಅಲ್ಲೇನ ಬೈಗಿದ್ಬಿಟ್ಟು ನೀನು ಸುಮುಖ ಅಂತ ಹೇಳವಳೆ.
ಹಾ.
ಬೈಬೇಡ ಯಾರು, ರಾಜಕೀಯದವ್ರನ್ನೆಲ್ಲ ಬೈಯಕ್ಕೆ ಹೊರಟೋಗಿದ್ದೆ ಇವಳು.
ಅಲ್ಲಿ ವಿಡಿಯೋ ಮಾಡ್ತಾವ್ರೆ
ವಿಡಿಯೋ ಮಾಡ್ತಾರೆ, ಬೈಬೇಡವ.
ಅಮ್ಮ, ವಿಡಿಯೋ ಮಾಡ್ತಾವ್ರೆ ಅಣ್ಣ.
ಅಯ್ಯ ಮಾಡಿರ್ ಮಾಡ್ಕತ್ತ ಬಿಡು, ನಾನೇನು ತಪ್ಪು ಮಾತಾಡ್ತೀನ? ನಾನೇನು ತಪ್ಪು ಮಾತಾಡ್ತಾ ಇದ್ದೀನಪ್ಪ?
ಏ, ಇಲ್ಲ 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 ಇಲ್ಲ.
ಅಪ್ಪಿ ಇದೆಲ್ಲ ಹಾಕಿ.
ಕೊಡಿ.
ನಾನು ಯಾವತ್ತೂ ಯಾರು ತಪ್ಪು ಮಾಡ ಮಾತಾಡಿ ನಾನು ನಾನು ಮಾತಾಡ್ತಾ ಇದ್ದೀನಿ, ಇನ್ನೊಬ್ರದನ್ನು ಮಾತಾಡ್ತಿಲ್ಲ.
ಇಲ್ಲಿ ಪರವಾಗಿಲ್ಲ ಕೊಡಿ. ನಿಜ. ಯಾವ ಊರಿಂದ ಬಂದ್ರಿ?
ನೆಲಮಂಗಲ ವಿಜಯನಗರದಾಗಿರೋದು, ಅಲ್ಲಿ ಸೊಡಕ್ ರೋಡ್ ಪಕ್ಕನೇ ಇರೋದು ನಾವು.
ಹ್ಮ್ ನಿಮ್ ಮಾತು ಚೆನ್ನಾಗಿದೆ ಒಂಥರ, ತುಂಬಾ ಚೆನ್ನಾಗಿ ಮುದ್ ಮುದ್ದಾಗಿದೆ ನಿಮ್ ಮಾತು.
ಹ್ಞೂ ಇನ್ನೂ ಏನೇನೋ ಮಾತಾಡ್ಬೇಕಂತಿದ್ದೀವಿ, ಅವಳು ಬೈತಾಳಂತ ಸುಮ್ಮನೆ ಇದ್ದೀನಿ.
ಹೌದಾ?
ಅವ್ರಿಗೆಲ್ಲ
ನಾವೇನು ಬೈಯೋದಲ್ಲ, ಸುಮ್ಮನೆ ಹೊರಗಡೆ ಎಲ್ಲ ಇದು.
ಅಲ್ಲ, ಎಂತೆಂತಕ್ಕೋ ಏನೇನ್ಕೋ ಖರ್ಚು ಮಾಡಿ ಕಳೀತಾರೆ ಅಂತ ಹೇಳ್ತಾರಲ್ವ ಜನಗಳು, ಇಲ್ಲಲ್ಲ ಹೇಳ್ತಿರ್ತಾರಲ್ವ. ನಾನು ಹೇಳೋದು ಎಂತೆಂಥದ್ಕೋ ಏನೇನ್ಕೋ ಖರ್ಚು ಮಾಡಿರ್ತಾನೆ ತಾಯಿ ತಂದೆನ ಬೀದಿಗೆ ಹಾಕಿರೋದು. ಇಲ್ಲಾಂದ್ರೆ ಉಳಿಸಿದ್ರೆ ಅವ್ರನ್ನೂ ಉಳಿಸ್ಕೊಂಡಿರೋರು ಅಲ್ವನಪ್ಪ.
ಹ್ಮ್
ಗೌರ್ಮೆಂಟ್ ಬಿಟ್ಟು ಎಂಡ ಕುಂದ್ಬೇಡ್ರಿ, ಬೊಂಬು ಅದು ಮಾಡಬೇಡಿ ಇದು ಮಾಡಬೇಡಿ ಇದು ಮಾಡಬೇಡಿ ಅಂತಾರಲ್ಲ, ಅದೆಲ್ಲ ಮಾಡೇ ತಾನೇ ತಾಯಿ ತಂದೆ ಬೀದಿ ಬಂದಿರೋದು. ಅದೆಲ್ಲ ಮಾಡಲಿಲ್ಲ ಅಂದ್ರೆ ಅವ್ರು ಯಾಕೆ ಬರ್ತಿದ್ರಪ್ಪ?
ಫೋನಲ್ಲಿ ನೋಡಿದೆ ಅಷ್ಟೇ.
ನಿಜ.